Hello everyone, welcome back to Sahana Kishore vlog. ಶಂಖಪುಷ್ಪ ಹೂವು ಅಂತೂ ಎಲ್ಲರಿಗೂ ಕೂಡ ಗೊತ್ತಿದೆ. ಹಾಗೆಯೇ ಶಂಖಪುಷ್ಪ ಹೂವಿಂದ ಎಲ್ಲರೂ ಟೀ ಮಾಡ್ಕೊಂಡು ಕುಡ್ದಿದ್ದಾರೆ. ಹಾಗೆಯೇ ಕೆಲವೊಬ್ಬರು ಅದನ್ನು ಹೇರ್ ಪ್ಯಾಕಾಗಿ ಕೂಡ ಯೂಸ್ ಮಾಡ್ತಾರೆ. ಬಟ್ ನಾವು ಅದನ್ನು ಉಪಯೋಗಿಸ್ಕೊಂಡು ಒಂದು ಕ್ರೀಮ್ನ ರೆಡಿ ಮಾಡಿದ್ದೀವಿ. ಆ ಕ್ರೀಮ್ನ ಏನಕ್ಕೆ ಉಪಯೋಗಿಸ್ತಾರೆ ಅಂದರೆ, ಪಿಗ್ಮೆಂಟೇಷನ್ ಇರೋರು ಈ ಒಂದು ಕ್ರೀಮ್ನ ಉಪಯೋಗಿಸ್ಬೇಕು. ಅದು ಅಲ್ಲದೆ ಇವಾಗ ನಾವು ಆಲ್ರೆಡಿ ಪಿಗ್ಮೆಂಟೇಷನ್ ಕ್ರೀಮ್ನ ಸೇಲ್ ಮಾಡ್ತಾಯಿದ್ದೀವಿ, ಮತ್ತು ಇದೇನಕ್ಕೆ ಅಂತ ಕೇಳ್ಬೋದು. ಏಕೆಂದರೆ ಇವಾಗ ಕೆಲವೊಬ್ಬರು ನಮಗೆ ಮದುವೆ ಇದೆ ಅಕ್ಕ, ನೀವು ಕೊಟ್ಟಿರೋಂಥ ಕ್ರೀಮಿಂದ ನಮಗೆ 5 ತಿಂಗಳ ಗಂಟ ಟೈಮ್ ತಗೋತಾ ಇದೆ, ಅದರಿಂದ ಸ್ವಲ್ಪ ಬೇಗ ಹೋಗೋ ಥರ ಒಂದು 2 ತಿಂಗಳಿಗೆ ಹೋಗೋ ಥರ ಒಂದು ಕ್ರೀಮ್ನ ರೆಡಿ ಮಾಡಿ. ನಮಗೆ ಇವಾಗ ಕೆಮಿಕಲ್ನು ಕೂಡ ತೊಗೊಂಡು ಹಾಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಇದೇ ಥರ ಆಯುರ್ವೇದಿಕ್ ಆಗಿಯೇ ಸ್ವಲ್ಪ ಬೇಗ ರಿಸಲ್ಟ್ ಬರೋ ಥರ ಒಂದು ಕ್ರೀಮ್ನ ರೆಡಿ ಮಾಡಿಕೊಡಿ. ಅಟ್ಲೀಸ್ಟ್ ಒಂದು 2 ಮಂತ್ಸ್ಗಾದರೂ ರಿಸಲ್ಟ್ ಬರಬೇಕು, ಆ ಥರ ಒಂದು ಕ್ರೀಮ್ನ ರೆಡಿ ಮಾಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ತಿದ್ರು. ಏಕೆಂದರೆ ಕೆಲವೊಬ್ರದ್ದು ಫೆಬ್ರವರಿ, ಮಾರ್ಚು, ಏಪ್ರಿಲಲ್ಲೆಲ್ಲ ಮದುವೆ ಇದೆ. ಆ ಮದುವೆ ಅಷ್ಟರಲ್ಲಾದರೂ ನಮ್ಮ ಪಿಗ್ಮೆಂಟೇಷನ್ನ ಹೋಗಿಸ್ಕೊಬೇಕು. ಹಾಗೆಯೇ ಇನ್ನು ಕೆಲವೊಬ್ಬರು ನಮ್ಮ ಅಕ್ಕನ ಮದುವೆ ಇದೆ, ಹಾಗೆ ನಮ್ಮ ಅಣ್ಣನ ಮದುವೆ ಇದೆ, ಆ ಮದುವೆಲಿ ನಾವು ಚೆನ್ನಾಗಿ ಕಾಣಿಸ್ಬೇಕು, ಈ ರೀತಿ ಒಂದು ರಿಕ್ವೆಸ್ಟ್ ನಮಗೆ ಬರ್ತಾನೆ ಇತ್ತು. ಅದರಿಂದನೇ ಒಂದು ಕ್ರೀಮ್ನ ರೆಡಿ ಮಾಡಿದ್ದೀನಿ. ಈ ಒಂದು ಕ್ರೀಮ್ನ ನಾವು ಶಂಖಪುಷ್ಪ ಹೂವಿಂದ ಮಾಡಿರೋದು. ಈ ಹೂವು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಈ ಒಂದು ಹೂವಿಂದ ನಾವು ಒಂದು ಕ್ರೀಮ್ನ ರೆಡಿ ಮಾಡಿದ್ದೀವಿ. ಇದನ್ನು ಕ್ರೀಮ್ ಅನ್ನೋದಕ್ಕಿಂತನೂ ಕೂಡ ಪಿಗ್ಮೆಂಟೇಷನ್ ಜೆಲ್ ಅಂತ ಕರಿಬೋದು. ಆಲ್ರೆಡಿ ಪಿಗ್ಮೆಂಟೇಷನ್ ಕ್ರೀಮ್ ಇದೆ, ಇದು ಜೆಲ್ ರೂಪದಲ್ಲಿ ನಾವು ಈ ಒಂದು ಪಿಗ್ಮೆಂಟೇಷನ್ ಕ್ರೀಮ್ನ ರೆಡಿ ಮಾಡಿದ್ದೀವಿ. ಇದು ನಿಮಗೆ ಒಂದು 2 ಮಂತ್ಸ್ಗೆಲ್ಲ ಪಿಗ್ಮೆಂಟೇಷನ್ ಕ್ಲಿಯರ್ ಆಗುತ್ತೆ ಕಂಟಿನ್ಯೂಸ್ ಯೂಸ್ ಮಾಡಿದರೆ. ನಾವು ಇದರಲ್ಲಿ ಏನೇನು ಹಾಕಿದ್ದೀವಿ ಅಂತಲೂ ಕೂಡ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನಾವು ಇದರಲ್ಲಿ ಮುಲತಿ ಎಕ್ಸ್ಟ್ರಾಕ್ಟ್ ಹಾಕಿದ್ದೀವಿ, ಹಾಗೆಯೇ ಕೋಜಿಕ್ ಆಸಿಡ್ ಹಾಕಿದ್ದೀವಿ, ಹಾಗೆಯೇ vitamin E, vitamin B5, aloe vera gel, niacinamide, ಈ ರೀತಿ ಒಂದು ಪದಾರ್ಥಗಳನ್ನ ಯೂಸ್ ಮಾಡಿ ಒಂದು ಕ್ರೀಮ್ನ ರೆಡಿ ಮಾಡಿದ್ದೀವಿ. ಇವಾಗ ಆಲ್ರೆಡಿ ಪಿಗ್ಮೆಂಟೇಷನ್ ಕ್ರೀಮ್ನ ತೊಗೊಂಡು ಯೂಸ್ ಮಾಡ್ತಾ ಇದ್ದವರು ಪಿಗ್ಮೆಂಟೇಷನ್ ಕ್ರೀಮ್ನೇ ಕಂಟಿನ್ಯೂ ಮಾಡಿ. ಇವಾಗ ಆಲ್ರೆಡಿ ಅವಕಾಡೋ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀರಲ್ವ ಅವ್ರುಗಳು. ಬಟ್ ಇವಾಗ ಕೆಲವೊಬ್ಬರು ಹೊಸ್ದಾಗಿ ಇವಾಗ ಪಿಗ್ಮೆಂಟೇಷನ್ ಕ್ರೀಮ್ ಬೇಕು ಅಂತೇಳಿ ನಮಗೆ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಏಕೆಂದರೆ ಅವ್ರಿಗೆ ಪಿಗ್ಮೆಂಟೇಷನ್ ಸ್ವಲ್ಪ ಬೇಗನೆ ಹೋಗಬೇಕು, ನಮಗೆ ಈ ಥರ ಫಂಕ್ಷನ್ಸ್ ಇದೆ ಅಂತ ಹೇಳಿದ್ಕೋಸ್ಕರ ನಾವು ಒಂದು ಹೊಸ್ದಾಗಿ ಕ್ರೀಮ್ನ ರೆಡಿ ಮಾಡಿದ್ದೀವಿ. ಅದು ಅಲ್ಲದೆ ಕೆಲವೊಬ್ಬರಿಗೆ ನಮಗೆ ಮುಖ ತೋರ್ಸೋಕ್ಕೆ ಆಗ್ತಾಯಿಲ್ಲ, ಈಗ ಫಂಕ್ಷನ್ಸ್ ಇದೆ ಬೇರೆಯವ್ರದ್ದೇ ಆಗಲಿ, ಅಂದರೆ ಇವಾಗ ಅವ್ರ ಅಕ್ಕನ ಮದುವೆ ಆಗಿರ್ಬೋದು ಅಥವಾ ಅವ್ರ ತಂಗಿ ಮದುವೆ ಆಗಿರ್ಬೋದು. ಅದು ಅಲ್ಲದೆ ಇವಾಗ ಧನುರ್ಮಾಸ ಇರೋದ್ರಿಂದ ಧನುರ್ಮಾಸ ಮುಗಿದ ಮೇಲೆ ಅವ್ರಿಗೆ ಹುಡ್ಗನ ಕಡೆಯವ್ರು ಬರ್ತಾಯಿದ್ದಾರೆ. ಅವಾಗ ನಮಗೆ ಯಾವುದೂ ಮದುವೆ ಸೆಟ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಒಂದು ಹೊಸ್ದಾಗಿ ಸ್ವಲ್ಪ ಬೇಗ ರಿಸಲ್ಟ್ ಬರೋಂಗೆ ಒಂದು ಕ್ರೀಮ್ನ ರೆಡಿ ಮಾಡಿ ಅಂತೇಳಿ ತುಂಬ ದಿನದಿಂದ ರಿಕ್ವೆಸ್ಟ್ ಆಗಿತ್ತು. ಅದರಿಂದ ಈ ಒಂದು ಕ್ರೀಮ್ನ ರೆಡಿ ಮಾಡಿದ್ದೀನಿ. ಈ ಒಂದು ಕ್ರೀಮು ನಿಮಗೆ ಇವತ್ತಿಂದ ಅವೈಲೇಬಲ್ ಇದೆ. ಆಲ್ರೆಡಿ ಇದೆಲ್ಲ ಲ್ಯಾಬಲ್ಲಿ ಟೆಸ್ಟ್ ಆಗಿ, ಅದು ಅಲ್ಲದೆ ನಾನು ಇದನ್ನು ಒಂದು ನಮ್ಗೆ ಗೊತ್ತಿರೋಂಥ ಒಂದು 2-3 ಜನಕ್ಕೆ ಕೂಡ ಕೊಟ್ಟು ಅವ್ರಿಗೊಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಅಂದಮೇಲೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ.
ಈ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ನೂ ಡೀಟೇಲಾಗಿ ಅರ್ಥ ಆಗಿಲ್ಲ ಅಂತಂದರೆ ಇನ್ನೂ ಒಂದು ವಿಡಿಯೋನ ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಈ ಒಂದು ಶಂಖಪುಷ್ಪ ಹೂವು ಅಂತೂ ತುಂಬಾ ಬೆನಿಫಿಟ್ಸ್ ಇದೆ ಇದರಲ್ಲಿ. ಇದರಿಂದ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದರಲ್ಲಿ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಹಾಗೆಯೇ ವೆಯ್ಟ್ ಲಾಸ್ ಕೂಡ ನಿಮಗೆ ಇದು ಹೆಲ್ಪ್ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡೋರು ಕೂಡ ಈ ಒಂದು ಹೂವಿಂದ ಟೀ ಮಾಡ್ಕೊಂಡು ಕುಡಿಬೋದು. ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆಗೇ ಕುಡಿಯೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಹಾಗೆಯೇ ಸ್ಕಿನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹೇರ್ ಗ್ರೋತು ಚೆನ್ನಾಗಾಗುತ್ತೆ. ಇದರಿಂದ ಬ್ಲಡ್ಡು ಕೂಡ ಚೆನ್ನಾಗಿ ಪ್ಯೂರಿಫೈ ಆಗುತ್ತೆ. ಈ ರೀತಿ ಒಂದು ಬೆನಿಫಿಟ್ ಇದೆ ಒಂದು ಹೂವಲ್ಲಿ. ನಾವು ಈ ಒಂದು ಹೂವನ್ನ ಉಪಯೋಗಿಸ್ಕೊಂಡೇ ಈ ಒಂದು ಕ್ರೀಮ್ನ ರೆಡಿ ಮಾಡಿದ್ದೀವಿ. ಕ್ರೀಮ್ ಅನ್ನೋದಕ್ಕಿಂತಲೇ ಇದನ್ನು ಪಿಗ್ಮೆಂಟೇಷನ್ ಜೆಲ್ ಅಂತ ಕರಿಬೋದು. ನೀವು ಪಿಗ್ಮೆಂಟೇಷನ್ ಜೆಲ್ ಬೇಕು ಅಂತಲೇ ಹೇಳಬೇಕು. ನಮ್ಮ ಹತ್ರ ಬುಕ್ಕಿಂಗ್ ಮಾಡ್ಕೋಬೇಕು ಅಂತ ಅನ್ನುವಾಗ ಕನ್ಫ್ಯೂಸ್ ಆಗಬೇಡಿ. ಪಿಗ್ಮೆಂಟೇಷನ್ ಕ್ರೀಮೇ ಬೇರೆ, ಪಿಗ್ಮೆಂಟೇಷನ್ ಜೆಲ್ಲೇನೇ ಬೇರೆ. ಅದು ಅಲ್ಲದೆ ನಿಮಗೆ ಇವಾಗ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದವ್ರಿಗೆ ಯಾವುದೇ ರೀತಿ ಕನ್ಫ್ಯೂಸ್ ಇಲ್ಲದೆ ನೀವು ಆರಾಮಾಗಿ ಯೂಸ್ ಮಾಡಿ. ನಿಮಗೆ ಇದು ಬೇಗನೆ ರಿಸಲ್ಟ್ ಬೇಕು, ಇವಾಗ ಹೊಸ್ದಾಗಿ ನಾವು ಕ್ರೀಮ್ನ ತೊಗೊತಾ ಇದ್ದೀವಿ ಅಂತ ಅನ್ನೋರು ಈ ಒಂದು ಕ್ರೀಮ್ನ ತೊಗೊಂಡು ಯೂಸ್ ಮಾಡಿ ಅಂತಲೇ ಹೇಳ್ತೀನಿ. ಏನಕ್ಕಂದರೆ ಇವಾಗ ಕೆಲವೊಬ್ರಿಗೆ ನಾವು ಆಲ್ರೆಡಿ ಒಂದು ಕ್ರೀಮ್ನ ತೊಗೊಬಿಟ್ಟಿದ್ದೀವಿ, ಇವಾಗ ಅದು ವೇಸ್ಟ್ ಆಗಿಬಿಡುತ್ತಲ್ಲ ಅನ್ನೋ ಒಂದು ಫೀಲ್ ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ನೀವು ಇವಾಗ ಆಲ್ರೆಡಿ ತೊಗೊಂಡು ಯೂಸ್ ಮಾಡ್ತಾ ಇರೋರು ಅವಕಾಡೋ ಕ್ರೀಮ್ನೇ ಯೂಸ್ ಮಾಡಿ, ಅದರಲ್ಲೇ ನಿಮ್ಗೆ ಒಳ್ಳೆ ರಿಸಲ್ಟು ಸಿಗುತ್ತೆ. ಇವಾಗ ನಮಗೆ ತಕ್ಷಣವೇ ಬೇಗ ಒಂದು ಸ್ವಲ್ಪ ಬೇಗನೆ ರಿಸಲ್ಟ್ ಬೇಕು ಅಂತ ಅನ್ನೋರು ಈ ಒಂದು ಪಿಗ್ಮೆಂಟೇಷನ್ ಜೆಲ್ನ ತೊಗೊಂಡು ಯೂಸ್ ಮಾಡ್ಬೋದು. ಇದನ್ನು ಕೂಡ ಅಷ್ಟೇ ಪಿಗ್ಮೆಂಟೇಷನ್ ಇರೋ ಪ್ಲೇಸಿಗೆ ನೈಟ್ ಅಪ್ಲೈ ಮಾಡಿ ಬೆಳಗ್ಗೆ ವಾಶ್ ಮಾಡ್ಬೋದು. ಇದನ್ನು ಬರೀ ಪಿಗ್ಮೆಂಟೇಷನ್ ಮಾತ್ರ ಇದೆ ಅಂತ ಅನ್ನೋರು ಮಾತ್ರ ತೊಗೋಬೇಕು. ಅವಕಾಡೋ ಕ್ರೀಮ್ ಆ ಥರ ಅಲ್ಲ, ಪಿಂಪಲ್ಸ್ ಮಾರ್ಕ್ಸ್ ಇದೆ ಅಂದರೂ ಕೂಡ ತೊಗೋಬೋದು. ಹಾಗೆಯೇ ಪಿಂಪಲ್ಸು ಇದೆ ಅನ್ನೋರು ಕೂಡ ತೊಗೊಬೋದು. ಅದ್ರ ಜೊತೆಗೆ ವೈಟನಿಂಗು ಕೂಡ ಆಗುತ್ತೆ ಆ ಒಂದು ಕ್ರೀಮಲ್ಲಿ. ಹಾಗೆಯೇ ಪಿಗ್ಮೆಂಟೇಷನ್ ಕೂಡ ಹೋಗುತ್ತೆ. ಬಟ್ ಈ ಒಂದು ಕ್ರೀಮಲ್ಲಿ ಬರೀ ಪಿಗ್ಮೆಂಟೇಷನ್ ಮಾತ್ರ ನಿಮಗೆ ಕ್ಲಿಯರ್ ಆಗುತ್ತೆ. ಆದ್ದರಿಂದ ಈ ಒಂದು ಪಿಗ್ಮೆಂಟೇಷನ್ ಜೆಲ್ ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಆಲ್ರೆಡಿ ನನ್ನ ನಂಬರ್ ಎಲ್ಲರಿಗೂ ಕೂಡ ಗೊತ್ತಿದೆ, 9742495396. ಈ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ನಿಮಗೆ ನಂಬರ್ ಬೇಕಂದ್ರೂ ಕೂಡ ಆಲ್ರೆಡಿ ಎಲ್ಲ ವೀಡಿಯೋಸಲ್ಲೂ ಕೂಡ ಇದೆ. ಹಾಗೆಯೇ ಇನ್ನೂ ಒಂದು ಫೌಂಡೇಶನ್ ಕೂಡ ನಾವು ರೆಡಿ ಮಾಡಿದ್ದೀವಿ ಆಲ್ರೆಡಿ. ಇದು ಕೂಡ ಲ್ಯಾಬಲ್ಲೂ ಟೆಸ್ಟ್ ಆಗಿದೆ. ಆಲ್ರೆಡಿ ಕೊಟ್ಟಿದ್ದೀನಿ ನಾನು ಬೇರೆ ಕಸ್ಟಮರ್ಸಿಗೂ ಕೂಡ. ನಿಮಗೂ ಕೂಡ ಬೇಕು ಅಂದರೆ ಬುಕ್ಕಿಂಗ್ ಮಾಡಿ ತೊಗೋಬೋದು. ನ್ಯಾಚುರಲ್ ಆಗಿ ಫೌಂಡೇಶನ್ ಕ್ರೀಮು ರೆಡಿ ಆಗಿದೆ ಆಲ್ರೆಡಿ. ಇವಾಗ ಬೇಕು ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಅಥವಾ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ನಾನೇ ಒಂದು ಮೇಕಪ್ನ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಆಲ್ರೆಡಿ ನಾನು ಹೇಳಿದ್ದೆ ಕಸ್ಟಮರ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ ಅಂತ, ಆಲ್ರೆಡಿ ರೆಡಿ ಆಗಿದೆ. ಬಟ್ ಕಾಂಪ್ಯಾಕ್ಟ್ ಪೌಡ್ರು ಇನ್ನೂ ರೆಡಿ ಆಗಿಲ್ಲ, ರೆಡಿ ಆದಮೇಲೆ ಹೇಳ್ತೀವಿ. ಹಾಗೆಯೇ ಹೊಸ್ದಾಗಿ ಒಂದು ಸೋಪ್ನು ಕೂಡ ಮಾಡಿದ್ದೀನಿ. ಈ ಕಡೆ ಸ್ಕ್ರಬ್ಬು ಕೂಡ ಆಗಬೇಕು ನಿಮಗೆ ಫೇಸು, ಈ ಕಡೆ ವೈಟ್ನಿಂಗು ಕೂಡ ಆಗಬೇಕು, ಎರಡೂ ಕೂಡ ಇದೆ. ಈ ಕಡೆ ಎರಡು ಕೂಡ ಈ ಒಂದು ಸೋಪಲ್ಲಿ ಆಗುತ್ತೆ. ಸ್ಕ್ರಬ್ ಮಾಡೋದ್ರಿಂದ ನಿಮಗೆ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ, ಸ್ಕಿನ್ನು ಚೆನ್ನಾಗಾಗುತ್ತೆ. ಹಾಗೆಯೇ ವೈಟ್ನಿಂಗು ಕೂಡ ಆಗುತ್ತೆ. ಈ ಕಡೆ ವೈಟ್ನಿಂಗ್ ಸೋಪು ಕೂಡ ಇದೆ, ಈ ಕಡೆ ಸ್ಕ್ರಬ್ಬು ಕೂಡ ಇದೆ. 2 ಇನ್ 1 ಥರ ಈ ಒಂದು ಸೋಪ್ನ ರೆಡಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ.
ನೋಡಿ, ಈ ರೀತಿ ಬರುತ್ತೆ. ಈ ಕಡೆ ಸ್ಕ್ರಬ್ಬು ಇರುತ್ತೆ, ಆ ಕಡೆ ಮಾಮೂಲಿ ಸೋಪು ಕೂಡ ಇರುತ್ತೆ. ನೀವು ಡೈಲಿ ಈ ಕಡೆ ಸ್ಕ್ರಬ್ಬು ಮಾಡ್ಕೋಬೋದು, ಆ ಕಡೆ ಮಾಮೂಲಿ ಸೋಪಲ್ಲಿ ವಾಶ್ ಮಾಡೋ ಥರನೂ ಕೂಡ ಮಾಡ್ಬೋದು. 2 in 1 soap ಅಂತ. ಅದು ಅಲ್ಲದೆ ಇದರಲ್ಲಿ ನಾವು ಸ್ಯಾಫ್ರಾನ್ನ ಜಾಸ್ತಿ ಯೂಸ್ ಮಾಡಿ ಒಂದು ಸೋಪ್ನ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಹಾಗೆಯೇ ನಿಮ್ಮ ಫೇಸು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಎಲ್ಲ ಕೂಡ ರಿಮೂವ್ ಆಗಿ ಸ್ಕಿನ್ನು ಶೈನ್ ಕೂಡ ಬರುತ್ತೆ. ಈ ರೀತಿ ಒಂದು ಸೋಪ್ನ ಕೂಡ ರೆಡಿ ಮಾಡಿದ್ದೀವಿ. ಇದು ಏನಾದರೂ ಬೇಕು ಅಂತಂದರೆ ನೀವು ಬುಕ್ಕಿಂಗ್ ಮಾಡಿ ತೊಗೋಬೋದು. ಈ ರೀತಿ ಒಂದು ಹೊಸದಾಗಿ ಒಂದು ಸೋಪ್ ಕೂಡ ಲಾಂಚ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಫೌಂಡೇಶನ್ ಕ್ರೀಮ್ ಕೂಡ ರೆಡಿ ಇದೆ. ಹಾಗೆಯೇ ಪಿಗ್ಮೆಂಟೇಷನ್ ಜೆಲ್ ಕೂಡ ರೆಡಿ ಇದೆ. ನಿಮ್ಗೆ ಯಾವ್ದು ಬೇಕು ಅಂತ ಅನ್ನೋದನ್ನು ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಹಾಗೆಯೇ ನಿಮ್ಗೆ ಯಾವುದೇ ರೀತಿಯಾದ ಸ್ಕಿನ್ ಪ್ರಾಬ್ಲಮ್ ಇದ್ದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much.